ಕೋಲಾರದ ಕರಾಟೆ ಪಟುಗಳಿಂದ ಗಿನ್ನಿಸ್ ದಾಖಲೆ. ಚೆನ್ನೈನಲ್ಲಿ ನಡೆದ ಗಿನ್ನಿಸ್ ರೆಕಾರ್ಡ್ ಕಾರ್ಯಕ್ರಮದಲ್ಲಿ ವಿಜೇತರಾದ ಕೋಲಾರದ ಬ್ರೂಸ್ -ಲೀ ಕರಾಟೆ ಅಕಾಡೆಮಿಯ ತೇಜಸ್ವಿನಿ, ದೀಪ್ತಿಗೌಡ ಮತ್ತು ನಿಹಾರಿಕಾ ಅವರನ್ನ ನಂದಿನಿ ರೋಟರಿ ಭವನದಲ್ಲಿ ಕರಾಟೆ ಶ್ರೀನಿವಾಸ್ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ವಕೀಲ ಕೆವಿ ಶಂಕರಪ್ಪ, ಕೋಲಾರದ ಮಕ್ಕಳು ಗಿನ್ನಿಸ್ ದಾಖಲೆ ಮಾಡಿರುವುದು ಅತಿಶಯೋಕ್ತಿಯಾಗಿದ್ದು ಇದು ನಮ್ಮೆಲ್ಲರ ಹೆಮ್ಮೆ ಎಂದರಲ್ಲದೆ ಇದಕ್ಕೆ ಕಾರಣರಾದ ಬ್ರೂಸ್ -ಲೀ ಅಕಾಡೆಮಿಯ ಸ್ಥಾಪಕ ಕರಾಟೆ ಶ್ರೀನಿವಾಸ್ ಅವರನ್ನ ಅಭಿನಂದಿಸಿದರು. ಮಕ್ಕಳು ವಿದ್ಯೆ ಜೊತೆಗೆ ವಿನಯವನ್ನ, ಸಿರಿವಂತಿಕೆಗೆ ಜೊತೆಗೆ ಸಂಸ್ಕಾರವನ್ನ ಅಳವಡಿಸಿಕೊಳ್ಳಬೇಕು. ಪೋಷಕರು ಮಕ್ಕಳನ್ನು ಇತರೆ ವಿದ್ಯಾರ್ಥಿಗಳ ಜೊತೆಗೆ ಹೋಲಿಕೆ ಮಾಡಿ ನಿಂದಿಸಬಾರದು. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಸಾಮರ್ಥ್ಯವಿದ್ದು ಅದನ್ನು ಸಾಬೀತುಪಡಿಸಲು ಅವಕಾಶ ನಿರ್ಮಾಣ ಮಾಡಬೇಕೆಂದು ತಿಳಿಸಿದರು. ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಮಾತನಾಡಿ, ಕೋಲಾರಕ್ಕೆ ಕರಾಟೆಯನ್ನ ಪರಿಚಯಿಸಿದ ಶ್ರೀನಿವಾಸ್ ಕೋಲಾರದ ಕೀರ್ತಿಯನ್ನ ವಿಶ್ವಮಟ್ಟಕ್ಕೆ ಏರಿಸಿದ್ದಾರೆಂದು ಸಂತಸ ವ್ಯಕ್ತಪಡಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ ಮಾತನಾಡಿ, ಮಕ್ಕಳು ಮೊಬೈಲ್ ಬಿಟ್ಟು ಆಟೋಟಗಳಲ್ಲಿ ತೊಡಗಿಸಿಕೊಂಡು ಉತ್ತಮ ಆರೋಗ್ಯದ ಜೊತೆಗೆ ಶಿಕ್ಷಣ ಪಡೆದುಕೊಳ್ಳಬೇಕೆಂದು ಸೂಚಿಸಿದರು. ಮುಖಂಡ ಬೆಗ್ಲಿ ಸೂರ್ಯಪ್ರಕಾಶ್, ಕ್ರೀಡಾಪಟು ಬಾಲರಾಜ್ ವೇಣು, ರೋಟರಿ ಅಧ್ಯಕ್ಷ ಎಂ ಶಂಕರಪ್ಪ, ಬ್ರೂಸ್ -ಲೀ ಕರಾಟೆ ಅಕಾಡೆಮಿಯ ಸ್ಥಾಪಕ ಶ್ರೀನಿವಾಸ್ ಹಾಜರಿದ್ದರು.
ಪ್ರಪಂಚದ ಭೂಪಟದಲ್ಲಿ ಕೋಲಾರನ್ನ ಗುರುತಿಸಿಕೊಡ್ತಕ್ಕಂಥ ಮಾಡಿರ್ತಕ್ಕಂಥ ಕೆಲಸವನ್ನ ಮಾನ್ಯ ಶ್ರೀನಿವಾಸ್ ಅವರಿಗೆ, ಈ ಬ್ರೂಸ್ -ಲೀ ಅಕಾಡೆಮಿ ತಂಡದವರಿಗೆ ನಾನು ಕೃತಜ್ಞತೆಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕಾರಣ ಇಷ್ಟೇ, ಇವತ್ತು ಇವತ್ತು ಯಾರು ಇವತ್ತು ಈ ಒಂದು ಸನ್ಮಾನಕ್ಕೆ ಸನ್ಮಾನಿತರಾಗಿದ್ದಾರೆ ಅವರೆಲ್ಲರೂ ಬಹಳ ಕೆಳಮಟ್ಟದ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಅವರ ತಂದೆ ತಾಯಿಗಳು ವ್ಯವಸಾಯದಲ್ಲಿ ಮತ್ತೆ ಕೂಲಿ ಕೆಲಸ ಮಾಡಿಕೊಂಡು ಆ ಮಕ್ಕಳನ್ನ ಈ ರೀತಿ ಬೆಳೆಸಿದ್ದಾರೆ. ಇವತ್ತು ತಾವು ಗಮನಿಸಬೇಕು, ಯಾರು ಐಷಾರಾಮಿಯಲ್ಲಿ ಬದುಕಿದ್ದಂತ ಮಕ್ಕಳು ಈ ರೀತಿ ಮೇಲ್ಮಟ್ಟಕ್ಕೆ ಹೋಗಿಲ್ಲ. ಯಾರು ಕಷ್ಟ ಬಿದ್ದು ಕಷ್ಟ ಸುಖಗಳನ್ನ ಯಾರು ಅರಿತಿರ್ತಾರೆ ಅಂತವ್ರ ಮಕ್ಕಳೇ ಇವತ್ತು ಈ ಒಂದು I A S ಆಫೀಸರ್ಗಳಾಗಿರ್ಬೋದು, ಕೆ ಎಸ್ ಆಫೀಸರ್ಗಳಾಗಿರ್ಬೋದು, ಅಥವಾ ಕ್ರೀಡಾಪಟುಗಳಾಗಿರ್ಬೋದು, ಯಾರ್ಯಾರು ಕೆಳಮಟ್ಟದಿಂದ ಬಂದಿರತಕ್ಕಂಥ ಮಕ್ಕಳೇ ಇವತ್ತು ಈ ನಮ್ಮ ದೇಶಕ್ಕೆ ಕೀರ್ತಿಯನ್ನು ತಂದಿರತಕ್ಕಂಥ ಅದನ್ನ ತಾವು ಅರಿಬೇಕಾಗ್ತದೆ.
ಸೈಲೆನ್ಸ್ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಸೈಲೆನ್ಸ್ ಪ್ಲೀಸ್.
ಈ ಸಮಾರಂಭವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ಮಾಜಿ ಸಚಿವರು ಮತ್ತು ನಮ್ಮ ನಿಮ್ಮೆಲ್ಲರ ನಾಯಕರಾದ ಮಾನ್ಯ ವರ್ತೂರ್ ಪ್ರಕಾಶ್ ಅವರೇ, ಜಿಲ್ಲಾ ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರಾದ ಓಂ ಶಕ್ತಿ ಚಲಪತಿ ಅವರೇ, ಆತ್ಮೀಯರಾದ ಬೆಗ್ಲಿ ಸೂರ್ಯಪ್ರಕಾಶ್ ಅವರೇ, ರೋಟರಿ ನಂದಿನಿ ಅಧ್ಯಕ್ಷ.
ಹಿಂದಿನ ಕಳೆದಂಗೆ ಕೋಲಾರದಲ್ಲಿ ನಮ್ಮ ಕರಾಟೆ ಶ್ರೀನಿವಾಸ್ ಅವರು ವಿಶಿಷ್ಟವಾಗಿ ಮಕ್ಕಳನ್ನು ತಯಾರಿ ಮಾಡಿ ಇವತ್ತು ಪ್ರಪಂಚದ ಭೂಪಟದಲ್ಲಿ ಕೋಲಾರ ಜಿಲ್ಲೆ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಇವತ್ತು ಗಿನ್ನಿಸ್ ದಾಖಲೆ ಮಾಡೋ ಮಟ್ಟಕ್ಕೆ ತಂದಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಕರಾಟೆ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಅತಿ ಹೆಚ್ಚಾಗಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಪ್ರಪಂಚದಲ್ಲಿ ಎತ್ತರಕ್ಕೆ ಎತ್ತರಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ಶ್ರೀನಿವಾಸ್ ಅವರು ಪ್ರಾರ್ಥನೆ ಮಾಡಿ, ಇವತ್ತೇನು ಮೂರು ಜನ ಮಕ್ಕಳು ಕಷ್ಟಪಟ್ಟು ಚೆನ್ನೈಗೆ ಹೋಗಿ ಅಲ್ಲಿ ಪ್ರದರ್ಶನವನ್ನು ಮಾಡಿ ಆ ಒಂದು ಒಂದು ಕೀರ್ತಿಯನ್ನ ನಮ್ಮ ಕೋಲಾರ ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ. ಆ ಮೂರು ಜನ ಮಕ್ಕಳಿಗೂ ಕೂಡ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಅವ್ರಿಗೆ ಸಹಕಾರ, ಸಹಾಯವನ್ನ, ಪ್ರೋತ್ಸಾಹವನ್ನು ಕೊಟ್ಟಂತ ಅವರ ಪೇರೆಂಟ್ಸ್ಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಹಿಂದಿನ ಕಳೆದಂಗೆ ಕೋಲಾರದಲ್ಲಿ ನಮ್ಮ ಕರಾಟೆ ಶ್ರೀನಿವಾಸ್ ಅವರು ವಿಶಿಷ್ಟವಾಗಿ ಮಕ್ಕಳನ್ನು ತಯಾರಿ ಮಾಡಿ ಇವತ್ತು ಪ್ರಪಂಚದ ಭೂಪಟದಲ್ಲಿ ಕೋಲಾರ ಜಿಲ್ಲೆ ಮಕ್ಕಳನ್ನ ಗುರುತಿಸಿ ಅವ್ರಿಗೆ ಇವತ್ತು ಗಿನ್ನಿಸ್ ದಾಖಲೆ ಮಾಡೋ ಮಟ್ಟಕ್ಕೆ ತಂದಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ಕರಾಟೆ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಅತಿ ಹೆಚ್ಚಾಗಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಪ್ರಪಂಚದಲ್ಲಿ ಎತ್ತರಕ್ಕೆ ಎತ್ತರಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ಶ್ರೀನಿವಾಸ್ ಅವರು ಪ್ರಾರ್ಥನೆ ಮಾಡಿ, ಇವತ್ತೇನು ಮೂರು ಜನ ಮಕ್ಕಳು ಕಷ್ಟಪಟ್ಟು ಚೆನ್ನೈಗೆ ಹೋಗಿ ಅಲ್ಲಿ ಪ್ರದರ್ಶನವನ್ನು ಮಾಡಿ ಆ ಒಂದು ಒಂದು ಕೀರ್ತಿಯನ್ನ ನಮ್ಮ ಕೋಲಾರ ಜಿಲ್ಲೆಗೆ ತಂದುಕೊಟ್ಟಿದ್ದಾರೆ. ಆ ಮೂರು ಜನ ಮಕ್ಕಳಿಗೂ ಕೂಡ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಅವ್ರಿಗೆ ಸಹಕಾರ, ಸಹಾಯವನ್ನ, ಪ್ರೋತ್ಸಾಹವನ್ನು ಕೊಟ್ಟಂತ ಅವರ ಪೇರೆಂಟ್ಸ್ಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಬೇಕು ನಿಮ್ ಜೊತೆ ಎಲ್ಲರೂ ಏನ್ ಶ್ರೀನಿವಾಸ್ ಇದ್ದಾರೆ, ನಿಮ್ ಜೊತೆ ನಾವು ಎಲ್ಲ ಇರ್ತೀರಿ. ಎಲ್ಲ ವಿಷಯಕ್ಕೂ ನಮ್ಮನ್ನ ಆ, ನೀವು ಬಳಸ್ಕೊಂಡು ಮುಂದಕ್ಕೆ ಹೋಗ್ರಿ ಅಂತೇಳಿ ಒಳ್ಳೆ ಈವೆಂಟ್ಸ್ ನಾವು ಭಾಗಿಯಾಗಿದ್ದೀರಿ ಅಂದ್ಬಿಟ್ಟು ನಾನು ಆ, ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು.
ಚಿನ್ನದ ನಾಡು ನಮ್ಮ ಕೋಲಾರ ಜಿಲ್ಲೆಗೆ ಕೀರ್ತಿ ತಂದಿರುವಂತಹ ಈ ಪುಟ್ಟ ಬಾಲಕಿಯರು ಮೂರು ಜನ, ಇವರ ಸಾಧನೆಗೆ ನಿಜಕ್ಕೂ ಪ್ರಶಸ್ತಿ ಅಂತಾನೆ ಹೇಳ್ಬೋದು.
ಮೊಬೈಲ್ ಸ್ವಲ್ಪ ಹಿಂದೆ ಬನ್ನಿ.
ಜನವರಿ ಹದಿನಾರು ನೇಪಾಳಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮಕ್ಕಳು ಬರ್ತಾ ಇದ್ದಾರೆ ಸರ್. ನಾನು ಅವರಿಗೆ ಇನ್ನೂ ಹೆಚ್ಚಿನ ರೀತಿ ಅಭ್ಯಾಸ ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿ ಅಲ್ಲಿ ಗೆಲ್ಲಿಸೋ ಪ್ರಯತ್ನ ಮಾಡ್ತೀನಿ ಸರ್.
ಎಷ್ಟು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಸರ್, ಇಲ್ಲಿಂದ ಒಂದು ಟೆನ್ ಮೆಂಬರ್ಸ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಆಮೇಲೆ Sir, Kathmandu airport, Kathmandu sir.
ನೇಪಾಳದಲ್ಲಿ ಕಾಠ್ಮಂಡುನಾ?
Tournament ಅವರು ಇದು ನೋಡಿಸ್ಕೊಡ್ತೀನಿ ಸರ್ ರಿಪೋರ್ಟು.
ಡಿ ಕೆ ಪ್ರಭಾಕರ್ ಗೌಡ ಅಂತ ಹೇಳಿ ನಮ್ಮ ಹೆಸರು. ನಮ್ದು ಬಂದು ದಿನವಾಸಲ್ಲಿ. ನಮಗೂ ಪ್ರೇಮ್ ಇಂಟರ್ನ್ಯಾಷನಲ್ ಸ್ಕೂಲ್ ಗೊತ್ತಿದ್ದು. ಅಲ್ಲಿ ಸಾರು ಕ್ಲಾಸ್ ತಗೊಂಡಾಗ ಬೆಂಗಳೂರಲ್ಲಿ, ಆಮೇಲೆ ಶಿವಮೊಗ್ಗದಲ್ಲಿ ಆ ಆ ಸ್ಕೂಲ್ ಮುಖಾಂತರನೇ ಫಸ್ಟ್ ರ್ಯಾಂಕ್ ಬಂದಿದ್ದು. ಅದು ನೋಡ್ಬಿಟ್ಟು ಸಾರು ನಮ್ಮ ಮಗಳನ್ನ ಕಳ್ಸ್ಕೊಡ್ರಿ, ಇನ್ನ ಕಲೆ ಇದೆ ಅಂತ ಕೇಳಿದಾಗ ಆಯ್ತು ಸರ್ ಆಗ್ಬೋದು ಅಂತೇಳಿ ಶ್ರೀನಿವಾಸ್ ಸರ್ಗೆ ಕಳ್ಸಿಕೊಟ್ವಿ. ಒಂದು ವರ್ಷದಲ್ಲಿ ಅವಳು ಗಿನ್ನಿಸ್ ರೆಕಾರ್ಡ್ ತಗೊಂಡು ಅದಕ್ಕೋಸ್ಕರಾಗಿ ನಮಗೂ ನಮ್ಮ ಕುಟುಂಬಕ್ಕೆ ಎಲ್ರಿಗೂ ಸಂತೋಷವಾಗಿದೆ. ಈ ಕೀರ್ತಿ ಏನನ್ನ ಸಲ್ಲಬೇಕಾದ್ರೆ ಶ್ರೀನಿವಾಸ್ ಸರ್ಗೂ ಸಲ್ಲಬೇಕು. ಎಲ್ಲ ಕುಟುಂಬದವರು ಇದೇ ರೀತಿ ಆ ಪ್ರೋತ್ಸಾಹ ಕೊಟ್ರೆ ಎಲ್ಲಾ ಮಕ್ಕಳಲ್ಲಿ ಕಲೆ ಇದೆ, ಆ ಕಲೆನ ನಾವು ಈಚೆ ತರಬೇಕಂತೇಳಿ ಎಲ್ಲಾ ಪೋಷಕರಲ್ಲಿ ನಾನು ವಿನಂತಿಸ್ತೇನೆ.
ಒಂದು ನಿಮಿಷ, ಇನ್ನೊಂದು.
ನನ್ನ ಹೆಸರು ವೆಂಕಟ್ ಅಂತ ಹೇಳ್ಬಿಟ್ಟು. ನನ್ನ ಮಗಳು ಕರಾಟೆಗೆ ಒಂದು ಮೂರು ವರ್ಷದಿಂದ ಹೋಗ್ತಾ ಇದ್ದಾಳೆ. ಒಳ್ಳೆ ಕೋಚಿಂಗ್ ಕೊಟ್ಟು ಒಂದು ಉನ್ನತ ಮಟ್ಟಕ್ಕೆ ಕಳಿಸ್ಬೇಕು ಅಂತ ನಮ್ಮ ಕರಾಟೆ ಸೀನಣ್ಣ ತುಂಬ ಪ್ರಯತ್ನ ಪಟ್ಟು ಆ, ಚೆನ್ನೈನಲ್ಲಿ ನಡೆದಂಥ ವರ್ಲ್ಡ್ ಗಿನ್ನಿಸ್ ರೆಕಾರ್ಡ್ಗೆ ಕಳಿಸ್ಕೊಟ್ಟು ಆ ಮಕ್ಕಳನ್ನ ವಿಜೇತರನ್ನಾಗಿ ಮಾಡಿಸಿ ಅಲ್ಲಿ ಪ್ರಮಾಣ ಪತ್ರ ಮತ್ತು ಗೋಲ್ಡ್ ಮೆಡಲನ್ನು ಗೆದ್ದು ಬಂದು ನಮ್ಮ ಕೋಲಾರಿಗೆ ಕೀರ್ತಿ ತಂದಂತಹ ನಮ್ಮ ಕೋಲಾರಿನ ಮಕ್ಕಳಿಗೆ ಧನ್ಯವಾದಗಳು ಹೇಳುತ್ತಾ, ಅದೇ ಥರ ನಮ್ಮ ಕರಾಟೆ ಸೀನಣ್ಣಗೆ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತು. Thank you.